ನ್ಯಾಯಾಲಯ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದೆ. ಅರ್ಥಾತ್ ಪರಪ್ಪನ ಅಗ್ರಹಾರಕ್ಕೆ ಹೋಗುತ್ತಾರೆ. ಆ್ಯಕ್ಚುಲಿ ಅದು ಡಿ ಗ್ಯಾಂಗು ಈ ವ್ಯಕ್ತಿಯಿಂದ ಹುಟ್ಟಿದ್ದಲ್ಲ. Actually original D gang is Dawood gang. ಅದು ಸಾಮ್ಯತೆಗಳೇನಾದ್ರು ಕಂಡು ಬಂದರೆ ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ ಯಾರುವೆ.
ಅರ್ಥವಾಯ್ತು ಬಿಡಿ, ಅರ್ಥವಾಯ್ತು.
ಏನ್ ತಲೆ ಕೆಡಿಸ್ಕೋಬೇಡಿ ಸರ್, ಅಭಿಮಾನಿಗಳು ಬರ್ತಾವ್ರ ಹಿಂದೆ, ಆರಾಮಾಗಿರಿ.
ಏನೂ ಆಗಲ್ಲ, ತಲೆ ಕೆಡಿಸ್ಕೊಳ್ಬೇಡಿ ಸರ್, ಆರಾಮಾಗಿರಿ, ಏನೂ ಆಗಲ್ಲ, ಅಭಿಮಾನಿಗಳು ಬರ್ತಾ ಇದ್ದಾರೆ ಹಿಂದೆ. ಯಾರ್ರೀ ಅವರು? ಏನು ಮಾಡಬೇಕು ಅಂತ ಇದ್ದೀರ ನೀವು ಸೊಸೈಟಿಯನ್ನು? ಏನು ಹೇಳಕ್ಕೆ ಧೈರ್ಯ ತುಂಬಬೇಕು, ಕರೆಕ್ಟು. ಯಾವ ವಿಚಾರದಲ್ಲಿ ಧೈರ್ಯ ತುಂಬ್ತಾ ಇದ್ದೀರಾ? ಅದಕ್ಕೆ ಹೇಳ್ತಾ ಇರೋದು ನಾವು. ಅವರನ್ನ ಅರ್ಧಕ್ಕರ್ಧ ಹಾಳು ಮಾಡಿ ತಲೆ ಮೇಲೆ ಈ ರೀತಿಯಾಗಿ ಬರೋ ರೀತಿಯಲ್ಲಿ ಮಾಡಿರುವಂಥ ಪಾತ್ರವೂ ಕೂಡ ಅಭಿಮಾನಿಗಳದ್ದಷ್ಟೇ ಇದೆ.
But this is too much. ಇದು ಅವರ ಬಗ್ಗೆ ಇನ್ನೂ ಪ್ರೀತಿ ನಂಬಿಕೆ ಇಟ್ಟುಕೊಂಡಿರೋರನ್ನ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ಇವತ್ತು ನಾನು. ನಿಮ್ಮ ಪ್ರೀತಿ ನಂಬಿಕೆನ ನಾನು ಪ್ರಶ್ನೆ ಮಾಡೋಕ್ಕೆ ನಾನು ಯಾರು?
ಹೌದು,
ನಾನು ಯಾರು ಅದನ್ನು ಪ್ರಶ್ನೆ ಮಾಡೋಕ್ಕೆ ನಿಮ್ಮದನ್ನು? ನೀವು ಯಾರನ್ನು ಬೇಕಾದ್ರೂ ಪ್ರೀತಿಸ್ಕೊಳ್ಳಿ, ನೀವು ಯಾರನ್ನು ಬೇಕಾದ್ರೂ ನಂಬಿ, ಒಬ್ಬ ನಟರಾಗೋ ನಟಿಯಾಗೋ ಮತ್ತೊಂದಾಗೋ ಮತ್ತೊಂದು ಗೆಳೆಯನಾಗೋ ಸಂಬಂಧಿಯಾಗೋ. ಆದರೆ ಈ ಕ್ರೌರ್ಯವನ್ನು ನೋಡಿದ ಮೇಲೆ ಒಂದು ಸರಿ ನಿಮ್ಮ ಹೆಂಡತಿನೋ ಮಕ್ಕಳನ್ನೋ ಮದುವೆ ಆಗಿದ್ದರೆ ಅಥವಾ ನಿಮ್ಮ ಅಪ್ಪನ್ನೋ ಅಮ್ಮನ್ನೋ ಮದುವೆ ಆಗದೇ ಇದ್ದರೆ ಕೇಳಿ, ನಾನು ಏನನ್ನು ಆಲೋಚನೆ ಮಾಡಬೇಕು ಅಂತ. ಇದಾದ ಮೇಲೂ ಇಲ್ಲ ನಾನು ಹೀಗೆ ನಂಬುತ್ತೀನಿ ಅಂದರೆ ನಿಮಗೆ ಬಿಟ್ಟಿದ್ದು ನಿಮ್ಮ ನಿಮ್ಮ ಮನೋಸ್ಥಿತಿಯನ್ನು ತೋರಿಸುತ್ತದೆ. That's all I can say.
ಆಯ್ಕೆ ಅವ್ರಿಗೆ.
This is height of absolute nonsense and ridiculous. ಇದು ಇಷ್ಟು ಮಾತ್ರ ಹೇಳ್ತೀನಿ.
ಇಲ್ಲ, ನಾನು ಅವ್ರು ಬಹಳ ಸ್ನೇಹಿತರು, ಇಲ್ಲ ಅಂತ ಇಲ್ಲ. ಈ ತರ ಮಾಡುವಾಗ ಯಾರೋ ಒಬ್ರು ಇದ್ ಮಾಡ್ತಾರೆ, ಅವ್ರ ಪರ ಯಾರು ನಿಂತ್ಕೊಂತಾರೆ ಹೇಳಿ?
ಹಲೋ, ನಾನ್ ನಿನಗೆ ಫ್ರೆಂಡು ಅಂತ ಹೊರಗಡೆ ಎಲ್ಲೂ ಹೇಳ್ಕೊಂಡ್ ತಿರುಗ್ಬೇಡ.
ತಪ್ಪು ತಪ್ಪೆ, ಉಪ್ಪು ಕುಡಿಯೋ ನೀರು ಕುಡಿಲೇಬೇಕು ತಾನೆ.
ಅಷ್ಟೆ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.